ಇವತ್ತು ಈ ರೊಟ್ಟಿ ಎಲ್ಲ ತಿನ್ನಲಿಕ್ಕೆ ಒಂದು ಸೂಪರ್ ಆದೊಂದು ಚಿಕನ್ ಗ್ರೇವಿ ಮಾಡ್ತಾಯಿದ್ದೇನೆ. ಸಾಮಾನ್ಯವಾಗಿ ಚಿಕನ್ ಗ್ರೇವಿ ಅಂತ ಮಾಡುವಾಗ ಬಾಯ್ಲರ್ ಚಿಕನ್, ಮೆದು ಚಿಕನಲ್ಲಿ ಮಾಡ್ತೇವಲ್ಲ. ಇವತ್ತು ನಾನು ಟೈಸನ್ ಚಿಕನಲ್ಲಿ ರುಚಿಯಾದ, ಬಾಯಿ ರುಚಿ ರುಚಿಯಾದ ಅಂತ ರೊಟ್ಟಿ ಎಲ್ಲ ತಿನ್ನುವಂಥ ಒಂದು ಚಿಕನ್ ಗ್ರೇವಿ ಮಾಡ್ತಾ ಇದ್ದೇನೆ.
ಮೊದಲಿಗೆ ಖಾರಕ್ಕನುಸಾರವಾಗಿ ಮೆಣಸು, ಸ್ವಲ್ಪ ಎಣ್ಣೆ ಹಾಕಿಯೇ ಫ್ರೈ ಮಾಡಬೇಕು. ನಿಮ್ಮ ಖಾರಕ್ಕನುಸಾರವಾಗಿ ಹಾಕೊಳ್ಳಿ. ಹಾಗೆಯೇ ಚಿಕನ್ನ ಮೆಜರ್ಮೆಂಟ್ ನೋಡಿದರೆ ಆಯಿತು. 1 ಕೆಜಿಗೆ ಒಂದು 15ರಿಂದ 20ರೊಳಗೆ ಮೆಣಸು ಹಾಕ್ಬೋದು, ಸ್ವಲ್ಪ ಖಾರ ಬೇಕು ಅಂತಿರುವವರು. ಇನ್ನು ಖಾರ ಬೇಡ, ಈ ಗ್ರೇವಿ ರೊಟ್ಟಿ ಎಲ್ಲ ತಿನ್ನಲಿಕ್ಕೆ ಅಲ್ವಾ, ರೊಟ್ಟಿ ಇಡ್ಲಿ ಎಲ್ಲ ತಿನ್ನುವಂಥದ್ದಾದರೆ ಅಷ್ಟೊಂದು ಖಾರ ಬೇಡ, ಲೈಟ್ ಕೂಡ ಖಾರ ಬೇಡ ಅಂತಿರುವವರು ಒಂದು 10ರಷ್ಟು ಮೆಣಸು ಹಾಕಿದರೂ ಸಾಕಾಗ್ತದೆ. ಈ ಏನಾದ್ರು ತಿನ್ನಲಿಕ್ಕೆ ಅಂತ ಮಾಡುವಾಗ ಗ್ರೇವಿಯನ್ನು ಅಷ್ಟೊಂದು ಖಾರ ಮಾಡುವುದಿಲ್ಲ. ಆದರೆ ಟೈಸನ್ ಚಿಕನ್ ಉಂಟಲ್ಲ, ಅಷ್ಟೊಂದು ಚಪ್ಪೆ ಚಪ್ಪೆ ಅದು ಒಳ್ಳೆಯದಾಗುವುದಿಲ್ಲ. ಸ್ವಲ್ಪ ಅದು ಲೈಟಾಗಿ ಖಾರ ಇರಬೇಕು ನಮಗೆ. ಅದಕ್ಕೆ ನಾನಿಲ್ಲಿ ಇಷ್ಟು ಮೆಣಸು ತಗೊಂಡಿದ್ದೇನೆ. ಹಾಗೆ ಇನ್ನು ಕಾಳು ಮೆಣಸು ಕೂಡ ಹಾಕಲಿಕ್ಕುಂಟು, ಆವಾಗ ಕೂಡ ಅದು ಖಾರನೇ ಆಗ್ತದೆ. ಮೆಣಸು ಫ್ರೈ ಆದಮೇಲೆ ತೆಗೆದಿಡುವ. ಈಗ ಅದೇ ಎಣ್ಣೆ ಪಸೆಗೆ ಒಂದು 4 ಲವಂಗ, ಹಾಗೆಯೇ ಒಂದು ತುಂಡು ಚಕ್ಕೆ, ಸಣ್ಣ ತುಂಡು, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಒಂದು ಕಾಲು ಸ್ಪೂನು, ಮತ್ತು ನಿಮ್ಮ ಟೇಸ್ಟಿಗೆ ಅನುಸಾರ ಒಂದು 7-8 ಕಾಳು ಕೂಡ ಸಾಕಾಗ್ತದೆ ಮೆಂತೆ. ಸ್ವಲ್ಪ ಬಿಸಿ ತಟ್ಟಬೇಕು. ಈಗ ಒಂದು 4 ಸ್ಪೂನಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಕೊತ್ತಂಬರಿ ಮತ್ತು ಜೀರಿಗೆ ಹಾಕಿದ ಮೇಲೆ ಜಾಸ್ತಿ ಫ್ರೈ ಆಗಬಾರ್ದು, ಕಲರ್ ಚೇಂಜ್ ಆಗಬಾರ್ದು. ಜಸ್ಟ್ ಸ್ವಲ್ಪ ಬಿಸಿ ಆದರೆ ಸಾಕು ನೋಡಿ. ಆ ಎಣ್ಣೆ ಪಸೆ ಎಲ್ಲ ಹೋಯ್ತಲ್ಲ, ಅಷ್ಟಾದರೆ ಸಾಕು, ತೆಗೆಯುವ. ಈಗ ಅದೇ ಬಾಣಲೆಗೆ 1 ಸ್ಪೂನು ತುಪ್ಪ, ಅದಕ್ಕೆ ಒಂದು 7-8 ಎಸಳು ಬೆಳ್ಳುಳ್ಳಿ, ಈಗ ಒಂದು ಈರುಳ್ಳಿ. ಈರುಳ್ಳಿ ಸಾಧಾರಣ ಫ್ರೈ ಆಗ್ತಾ ಬರುವಾಗ ಒಂದು ಸ್ವಲ್ಪ ಗೋಡಂಬಿ, ಒಂದು 5-6, ಅದು ತುಪ್ಪದಲ್ಲಿ ಒಳ್ಳೆ ಬಣ್ಣ ಬರಬೇಕು. ಅದಕ್ಕೂ ಇಲ್ಲಿ ಗೋಡಂಬಿ ಹಾಕುವುದಕ್ಕೋಸ್ಕರನೇ ತುಪ್ಪ ಹಾಕಿದ್ದು, ಇಲ್ಲದಿದ್ದರೆ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು. ಗೋಡಂಬಿ ತುಪ್ಪದಲ್ಲಿ ಹುರಿದ್ರೆ ಒಳ್ಳೆ ಪರಿಮಳ ಇರ್ತದೆ. ಮತ್ತು ತುಪ್ಪ ಬೇಡ ಅನ್ನುವರು ಅದು ಕೂಡ ಹಾಕ್ಬೋದು, ಎಣ್ಣೆ ಕೂಡ. ನೋಡಿ, ಏನೊಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಕೊಟ್ಟು ತಕ್ಷಣ ತೆಗಿಬೇಕು. ಈಗ ಅದೇ ತುಪ್ಪದ ಪಸೆಗೆ ಸ್ವಲ್ಪ ಕರಿಬೇವು ಹಾಕಿ, ಹಾಗೆಯೇ ಸ್ವಲ್ಪ ಗ್ರೇವಿಗೆ ಬೇಕಾದಷ್ಟು ತೆಂಗಿನ ತುರಿ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅರಶಿನ ಕೂಡ ಸೇರಿಸಿ ಇದನ್ನು ಫ್ರೈ ಮಾಡುವ.
ಈ ಫ್ರೈ ಮಾಡಿಟ್ಟ ತೆಂಗಿನಕಾಯಿಗೆಲ್ಲ ಮಸಾಲೆಯನ್ನು ಸೇರಿಸಿ, ಹಾಗೆಯೇ ರುಚಿಗೆ ಅನುಸಾರವಾಗಿ ಹುಳಿ ಕೂಡ ಸೇರಿಸಿ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಕೊನೆಗೆ ಇದು ಗ್ರೈಂಡ್ ಆಗಿ ನೈಸ್ ಆಗ್ತಾ ಬರುವಾಗ ಇದನ್ನು ಇದಕ್ಕೆ ಸ್ವಲ್ಪ ಹಸಿ ಜೀರಿಗೆಯನ್ನು ಸೇರಿಸಿ ಕೊನೆಗೆ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ನೈಸ್ ಎಲ್ಲ ಆದಮೇಲೆ ಇದನ್ನು ಹಾಕಿದ ಮೇಲೆ ನೀರು ಹಾಕದೆ ಗ್ರೈಂಡ್ ಮಾಡಿ ತೆಗಿಬೇಕು. ಮೊದಲಿಗೆ ಇಷ್ಟು.
ಮಸಾಲೆ ಗ್ರೈಂಡ್ ಮಾಡಿದ ನಂತರನೇ ಚಿಕನ್ ಬೇಯಲಿಕ್ಕೆ ಇಟ್ಟರೆ ಒಳ್ಳೆಯದು. ಚಿಕನ್ ಬೇಯಲಿಕ್ಕೆ ಸ್ವಲ್ಪ ತುಪ್ಪ, ಈರುಳ್ಳಿ, ಕರಿಬೇವೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದೊಳ್ಳೆ ಬಣ್ಣ ಬರಬೇಕು, ಒಳ್ಳೆ ಫ್ಲೇವರ್ ಬಂದಮೇಲೆ ನಂತರ ಇದಕ್ಕೆ ಚಿಕನನ್ನು ಸೇರಿಸಿ, ಹಾಗೆಯೇ ಸ್ವಲ್ಪ ಉಪ್ಪು ಕೂಡ ಸೇರಿಸಿ ಸ್ವಲ್ಪ ಹೊತ್ತು ಇದನ್ನು ಆ ಈರುಳ್ಳಿ ಮತ್ತು ತುಪ್ಪದಲ್ಲಿ ಬೇಯಲಿಕ್ಕೆ ಬಾಯಿ ಮುಚ್ಚಿ ಇಡಬೇಕು. ಆನಂತರ ಸ್ವಲ್ಪ ಈ ರೀತಿ ಒಂದು ಹಬೆ ಹೋದ್ಮೇಲೆ ಅದಕ್ಕೆ ಗ್ರೈಂಡರ್ ತೊಳೆದ, ಗ್ರೈಂಡ್ ಮಾಡಿ ಮಿಕ್ಸಿ ಅಥವಾ ಗ್ರೈಂಡರ್ ತೊಳೆದ ನೀರನ್ನು ಸೇರಿಸಿ ಚಿಕನನ್ನು ಬೇಯಲಿಕ್ಕೆ ಇಡಬೇಕು. ಗ್ರೇವಿ ಅಂತ ಮಾಡುವಾಗ ಈ ರೀತಿ ಬೇಯಿಸಿದರೆ ಒಳ್ಳೆಯದು. ಚಿಕನ್ ತುಂಬ ಸಾಫ್ಟಾಗಿ ಬರ್ತದೆ. ಸ್ಪೆಷಲಾಗಿ ಇದು ಟೈಸನ್ ಚಿಕನ್ ಆದ್ದರಿಂದ ಈ ರೀತಿ ಮಾಡಿದರೆ ತುಂಬಾ ಟೇಸ್ಟ್ ಆಗ್ತದೆ. ಆನಂತರ ಚಿಕನ್ ಬೆಂದ ನಂತರ ಗ್ರೈಂಡ್ ಮಾಡಿಟ್ಟ ಮಸಾಲೆ ಕೂಡ ಸ್ವಲ್ಪ ನೈಸಾಗಿ ಇರಬೇಕು. ಆನಂತರ ಇದಕ್ಕೆ ನಾವು ಗಸಗಸೆ, ಈರುಳ್ಳಿ, ಅದು ಗೋಡಂಬಿ ಎಲ್ಲ ಫ್ರೈ ಮಾಡಿ ಹಾಕಿದ್ದೇವಲ್ಲ, ಅದರಿಂದ ಗ್ರೇವಿ ತುಂಬ ಟೇಸ್ಟಿಯಾಗಿ ಹಾಗೆಯೇ ಸ್ವಲ್ಪ ಮಂದವಾಗಿ ಬರ್ತದೆ. ಇದು ಎಷ್ಟು ತೆಳು ಇದ್ದರೂ ತಣ್ಣಗಾಗುವಾಗ ಮಂದ ಮಂದನೇ ಆಗೋದು. ಅದು ನೋಡ್ಕೊಂಡು ನೀರು ಸೇರಿಸಿ ಚೆನ್ನಾಗಿ ಕುದಿಸಿದರೆ ಆಯಿತು. ಚೆನ್ನಾಗಿ ಕುದಿಸಿದರೆ ಈ ಕೋರಿರೊಟ್ಟಿಗೆ ಹೇಳಿ ಮಾಡಿಸಿದ ಚಿಕನ್ ಗ್ರೇವಿ, ಹೇಗೆ ಒಂದು ರುಚಿ ರುಚಿಯಾದ ಚಿಕನ್ ಗ್ರೇವಿ ನಾವು ಹೋಟೆಲ್ಗಳಲ್ಲೆಲ್ಲ ತಿಂತೇವೆ ನೋಡಿ, ಅದೇ ರೀತಿ ಗ್ರೇವಿ ಆಗ್ತದೆ. ಒಂಥರ ಮಂದವಾಗಿ ತಿಕ್ಕಾಗಿ ಬಾಯಿಗೆ ರುಚಿ ರುಚಿ ಇನ್ನೂ ತಿನ್ನುವ ತಿನ್ನುವ ಅಂತ ಅನಿಸ್ತದೆ ನೋಡಿ, ಆ ರೀತಿ ಚಿಕನ್ ಗ್ರೇವಿ ರೆಡಿ ಆಗ್ತದೆ. ಇದನ್ನು ಬಾಯ್ಲರ್ ಚಿಕನಲ್ಲಿಯೂ ಮಾಡ್ಬೋದು. ಸ್ವಲ್ಪ ಇದನ್ನು ಚಿಕನನ್ನು ಜಾಸ್ತಿ ಬೇಯಿಸಲಿಕ್ಕಿಲ್ಲ, ಸ್ವಲ್ಪ ಬೇಯಿಸಲಿಕ್ಕೆ. ಈ ಟೈಸನ್ ಚಿಕನನ್ನು ಸ್ವಲ್ಪ ಜಾಸ್ತಿ ಬೇಯಿಸಲಿಕ್ಕೆ.